ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, hallelujah, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. Hallelujah, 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 hallelujah. ಪರಾತ್ಪರರಾದ ದೇವರೇ, ನಿಮಗೆ ಸ್ತೋತ್ರ. ದೇವಾದಿ ದೇವರೇ, ನಿಮಗೆ ಸ್ತೋತ್ರ. ಜೀವ ಸ್ವರೂಪರಾದ ದೇವರೇ, ನಿಮಗೆ ಸ್ತೋತ್ರ. ಪ್ರೀತಿಯ ದೇವರೇ, ನಿಮಗೆ ಸ್ತೋತ್ರ. ಸಂತೈಸುವ ದೇವರೇ, ನಿಮಗೆ ಸ್ತೋತ್ರ. ಕೃಪಾನಿಧಿಯಾದ ದೇವರೇ, ನಿಮಗೆ ಸ್ತೋತ್ರ. ನೀತಿಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ನಮ್ಮ ಅಂತರಂಗದಲ್ಲಿರುವ ತಂದೆಯೇ, ನಿಮಗೆ ಸ್ತೋತ್ರ. ನಮ್ಮನ್ನು ರೂಪಿಸಿದ ತಂದೆಯೇ, ನಿಮಗೆ ಸ್ತೋತ್ರ. ನಮ್ಮನ್ನು ಉಂಟು ಮಾಡಿದ ತಂದೆಯೇ, ನಿಮಗೆ ಸ್ತೋತ್ರ. ಕನಿಕರವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಮಹಿಮೆಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಕುಗ್ಗಿದವರನ್ನು ಉದ್ಧರಿಸುವ ತಂದೆಯೇ, ನಿಮಗೆ ಸ್ತೋತ್ರ. ಹೃದಯದಲ್ಲಿ ನೊಂದ ನೊಂದವನಿಗೆ ಸಾಂತ್ವನ ನೀಡುವ ದೇವರೇ, ನಿಮಗೆ ಸ್ತೋತ್ರ.
ಬಡವರ ಪರವಾಗಿ ಚಿಂತಿಸುವ ದೇವರೇ ನಿಮಗೆ ಸ್ತೋತ್ರ. ಆಪತ್ಕಾಲದಲ್ಲಿ ದುರ್ಗವಾಗಿರುವ ದೇವರೇ ನಿಮಗೆ ಸ್ತೋತ್ರ. ದಿಕ್ಕಿಲ್ಲದವರಿಗೆ ಆಸರೆಯಾಗಿರುವ ದೇವರೇ ನಿಮಗೆ ಸ್ತೋತ್ರ. ಬಡವರ ಮೊರೆಗೆ ಕಿವಿ ಕೊಡುವ ಆತರೇ ನಿಮಗೆ ಸ್ತೋತ್ರ. ದೀನರನ್ನು ಉದ್ಧರಿಸುವ ದೇವರೇ ನಿಮಗೆ ಸ್ತೋತ್ರ. ಅನಾಥರಿಗೆ, ಬಡವರಿಗೆ, ರೋಗಿಗಳಿಗೆ ಆಶ್ರಯವಾಗಿರುವವರೇ ನಿಮಗೆ ಸ್ತೋತ್ರ. ಅಪ್ಪ, ಈ ದಿನವನ್ನು ನೀಡಿದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನನ್ನನ್ನು ಜೀವಂತವಾಗಿಟ್ಟಿದ್ದಕ್ಕಾಗಿ ಸ್ತೋತ್ರ. ಹೊಸದಾದ ಒಂದು ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಇಲ್ಲಿಯವರೆಗೆ ನೀವು ನನಗೆ ನೀಡಿದ ಎಲ್ಲ ಆಧಾರಗಳಿಗಾಗಿ, ನೀವು ಪೂರೈಸಿದ ಎಲ್ಲ ಅವಶ್ಯಕತೆಗಳಿಗಾಗಿ ಸ್ತೋತ್ರ. ನೀಡಿದ ಆಹಾರಕ್ಕಾಗಿ, ಕುಡಿಯಲು ಕೊಟ್ಟಂತಹ ನೀರಿಗಾಗಿ, ಉಸಿರಾಡಲು ಕೊಟ್ಟಂತಹ ಗಾಳಿಗಾಗಿ ಅಪ್ಪ ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ನನ್ನನ್ನು ಬಹಳವಾಗಿ ಪ್ರೀತಿಸುವ ದೇವರು ನೀವಾಗಿದ್ದೀರಿ. ನನ್ನನ್ನು ಬಹಳವಾಗಿ ಪ್ರೀತಿಸುವ ದೇವರು ಯೇಸುವೇ, ನೀವೊಬ್ಬರು ನನ್ನ ಜೀವನದಲ್ಲಿ ಇಲ್ಲದೆ ಹೋಗಿದ್ದರೆ, ಯೇಸುವೇ ನೀವೊಬ್ಬರು ನನ್ನ ಜೀವನದಲ್ಲಿ ಇಲ್ಲದೆ ಹೋಗಿದ್ದರೆ ನಾನಿಂದೋ ಮಣ್ಣಲ್ಲಿ ಮಣ್ಣಾಗುತ್ತಿದ್ದೆ ಸ್ವಾಮಿ. ಯೇಸುವೇ, ನೀವೊಬ್ಬರು ನನ್ನನ್ನು ಕೈ ಹಿಡಿಯದೆ ಹೋಗಿದ್ದರೆ, ಯೇಸುವೇ ನೀವೊಬ್ಬರು ನನ್ನನ್ನು ಕೈ ಹಿಡಿಯದೆ ಹೋಗಿದ್ದರೆ ನಾನು ಶತ್ರುಗಳ ವಶವಾಗುತ್ತಿದ್ದೆ, ಸೈತಾನನ ಪಾಲಾಗುತ್ತಿದ್ದೆ. ನನ್ನ ಕಣ್ಣೀರಿನ ದಿನಗಳು, ಕಷ್ಟದ ದಿನಗಳು, ದುಃಖದ ದಿನಗಳನ್ನು, ಆ ಎಲ್ಲ ದಿನಗಳಲ್ಲಿ ನೀವು ನನ್ನ ಜೊತೆಯಲ್ಲಿದ್ದಕ್ಕಾಗಿ ಸ್ತೋತ್ರ. ಇಲ್ಲಿಯವರೆಗೆ ನನ್ನೊಂದಿಗೆ, ಇನ್ನು ಮುಂದೆ ನನ್ನೊಂದಿಗೆ ಪ್ರಯಾಣ ಮಾಡೋದಕ್ಕಾಗಿ ಸ್ತೋತ್ರ. ನನ್ನೊಂದಿಗಿರುವ ದೇವರೇ ನಿಮಗೆ ಸ್ತೋತ್ರ. ಸದಾಕಾಲ ನನ್ನನ್ನು ಮುನ್ನಡೆಸುತ್ತಿರುವ ದೇವರೇ ನಿಮಗೆ ಸ್ತೋತ್ರ. ನನ್ನನ್ನು ಅಂಗೈಯಲ್ಲಿಟ್ಟು ಪೋಷಿಸುತ್ತಿರುವ ದೇವರೇ ನಿಮಗೆ ಸ್ತೋತ್ರ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಈ ಪಾಪಿಯನ್ನು ಈ ಪಾಪಿಯನ್ನು ಕರಗಳಲ್ಲಿಟ್ಟು ಪೋಷಿಸುತ್ತಿರುವ ದೇವರೇ, ನಿಮಗೆ ಸ್ತೋತ್ರ. ಆದರೂ ಕೂಡ ಎಷ್ಟೋ ಬಾರಿ ನಾನು ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ದೇನೆ, ನಿಮ್ಮ ಪ್ರೀತಿಯನ್ನು ನಿರ್ಲಕ್ಷಿಸಿದ್ದೇನೆ, ನಿಮ್ಮ ಜೀವವುಳ್ಳ ವಾಕ್ಯಗಳನ್ನು ನಿರ್ಲಕ್ಷಿಸಿದ್ದೇನೆ, ನಿಮ್ಮನ್ನು ಆರಾಧಿಸದೆ, ನಿಮಗೆ ಗೌರವವನ್ನು ಸ್ಥಾನಮಾನವನ್ನು ನೀಡದೆ ಎಷ್ಟೋ ಬಾರಿ ಲೋಕ, ಲೋಕದ ವಿಷಯಗಳಿಗೆ, ಲೋಕದ ವ್ಯಕ್ತಿಗಳಿಗೆ ಆ ಸ್ಥಳವನ್ನು ಕೊಟ್ಟಿದ್ದೇನೆ. ನಿಮ್ಮನ್ನು ಗೌರವಿಸುವ ಬದಲಾಗಿ ಲೋಕದ ವ್ಯಕ್ತಿಗಳನ್ನು ನಾನು ಗೌರವಿಸಿದ್ದೇನೆ. ನಿಮಗೆ ನೀಡಬೇಕಾದ ಸ್ಥಾನಮಾನವನ್ನು ಲೋಕದ ವ್ಯಕ್ತಿಗಳಿಗೆ ನಾನು ಕೊಟ್ಟಿದ್ದೇನೆ ಸ್ವಾಮಿ. ಯೇಸುವೇ, ನನ್ನನ್ನು ಮನ್ನಿಸಿರಿ. ಯೇಸುವೇ, ನನ್ನನ್ನು ಮನ್ನಿಸಿರಿ. ಯೇಸುವೇ, ನನ್ನನ್ನು ಮನ್ನಿಸಿರಿ ಸ್ವಾಮಿ. ನಿಮ್ಮನ್ನು ನಾನು ಅವಮಾನಪಡಿಸಿದ ಎಲ್ಲ ಸಮಯಕ್ಕಾಗಿ, ನಿಮ್ಮನ್ನು ನಿರಾಕರಿಸಿದ ಎಲ್ಲ ಸಮಯಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ. ನಿಮ್ಮನ್ನು ಅಲಕ್ಷ್ಯ ಮಾಡಿದಂತಹ ಎಲ್ಲ ಸಮಯಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ. ನನ್ನನ್ನು ಉಂಟು ಮಾಡಿದವರು ನೀವಾಗಿದ್ದೀರಿ. ನನ್ನನ್ನು ಉಂಟು ಮಾಡಿದ ದಿನದಿಂದ ಇಲ್ಲಿಯವರೆಗೆ ನಾನು ಎಷ್ಟೋ ರೀತಿಯಲ್ಲಿ ನಿಮ್ಮನ್ನು ನಾನು ನಿರ್ಲಕ್ಷಿಸಿದ್ದರೂ ಕೂಡ, ನಿಮ್ಮನ್ನು ಅವಮಾನಪಡಿಸಿದ್ದರೂ ಕೂಡ, ನಿಮ್ಮನ್ನು ಗೌರವಿಸದೇ ಇದ್ದರೂ ಕೂಡ, ನಿಮ್ಮನ್ನು ಆರಾಧಿಸದೇ ಇದ್ದರೂ ಕೂಡ, ನಿಮ್ಮ ಪ್ರೀತಿಯನ್ನು ಸವಿಯದೇ ಇದ್ದರೂ ಕೂಡ, ಅಪ್ಪ, ನಿಮ್ಮ ಜೊತೆಯಲ್ಲಿ ನಾನಿಲ್ಲದೆ ಹೋದರೂ ಕೂಡ ನೀವು ನನ್ನನ್ನು ಹಿಂಬಾಲಿಸಿ, ನನ್ನನ್ನು ನಿಮ್ಮ ಕರಗಳಲ್ಲಿಟ್ಟು ಪೋಷಿಸಿ ಸುರಕ್ಷತೆಯಿಂದ ಕಾಪಾಡುತ್ತಿದ್ದೀರಿ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ, ಅದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರ.
ಬಲಿಪೂಜೆ, ಸಬ್ಬತ್ ದಿನಗಳ ಬಲಿಪೂಜೆಗಾಗಿ ಬಲಿಪೂಜೆಗಳನ್ನು ನಿರ್ಲಕ್ಷಿಸಿದ್ದೇನೆ. ಬಲಿಪೂಜೆಗೆ ಬರುವ ಬದಲು ಲೋಕದ ವ್ಯವಹಾರಗಳಲ್ಲಿ ನಾನು ನಿರತನಾಗಿದ್ದೆ. ಲೋಕದ ವ್ಯವಹಾರಗಳಲ್ಲಿ ನಿರತನಾಗಿದ್ದೆ. ಲೋಕದ ವ್ಯಕ್ತಿಗಳಿಗಾಗಿ ಬಲಿಪೂಜೆಯನ್ನು ನಿರ್ಲಕ್ಷಿಸಿದ, ಬಲಿಪೂಜೆಯನ್ನು ಅವಮಾನಪಡಿಸಿದಂತಹ ದಿನಗಳಿಗಾಗಿ ಕ್ಷಮೆ ಯಾಚಿಸುತ್ತೇನೆ. ಬಲಿಪೂಜೆ ನಿಮ್ಮನ್ನು ಕಾಣಲು ಬರುವಂತಹ, ನಿಮ್ಮ ಶರೀರವನ್ನು ಅಂಗೀಕಾರ ಮಾಡಿಕೊಳ್ಳುವಂತಕ್ಕಿಂತಲೂ ಹೆಚ್ಚಿನ ಮಹತ್ವವನ್ನು ನಾನು ಈ ಲೋಕದ ವ್ಯಕ್ತಿಗಳಿಗಾಗಿ ನಾನು ನೀಡಿದ್ದೇನೆ ದೇವ. ಅದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ. ಲೋಕದ ವಿಷಯಗಳಿಗಾಗಿ ನಾನು ಬಲಿಪೂಜೆಯನ್ನು ತಿರಸ್ಕಾರ ಮಾಡಿದ್ದೇನೆ. ನನ್ನ ಸ್ವಂತ ಆಲಸ್ಯತನದಿಂದ, ನಿದ್ದೆಗಾಗಿ, ತಿನ್ನುವುದಕ್ಕಾಗಿ, ಕುಡಿಯುವುದಕ್ಕಾಗಿ, ಸಂತೋಷ ಪಡುವುದಕ್ಕಾಗಿ, ನನ್ನ ಶರೀರದ ಸ್ವಭಾವಗಳಿಗಾಗಿ, ನನ್ನ ಶರೀರವನ್ನು ತೃಪ್ತಿಪಡಿಸುವುದಕ್ಕಾಗಿ, ನನ್ನ ಶರೀರವನ್ನು ಸಮಾಧಾನಪಡಿಸುವುದಕ್ಕಾಗಿ, ನನ್ನ ಶರೀರಕ್ಕೆ ಆನಂದ ನೀಡುವುದಕ್ಕಾಗಿ ಎಷ್ಟೋ ವರ್ಷಗಳು, ಎಷ್ಟೋ ದಿನಗಳು ನಾನು ಬಲಿಪೂಜೆಯನ್ನು ತಿರಸ್ಕಾರ ಮಾಡಿದ್ದೇನೆ. ಯೇಸುವೇ, ನನ್ನನ್ನು ಮನ್ನಿಸಿರಿ. ಯೇಸುವೇ, ನನ್ನನ್ನು ಮನ್ನಿಸಿರಿ, ಮನ್ನಿಸಿರಿ ಸ್ವಾಮಿ. ಮನ್ನಿಸುವುದಕ್ಕಾಗಿ ಸ್ತೋತ್ರ. ಮನ್ನಿಸಿರಿ ದೇವ, ನನ್ನನ್ನು ಮನ್ನಿಸಿರಿ. ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದ, ನಿಮ್ಮ ಬಲಿಪೂಜೆಯನ್ನು ನಿರ್ಲಕ್ಷ್ಯ ಮಾಡಿದ ಎಲ್ಲ ಸಮಯಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ. ನಾನು ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ. ಅದೇ ರೀತಿ ಬಲಿಪೂಜೆಯಲ್ಲಿ ಪಾಲ್ಗೊಳ್ಳುವಾಗ ಬಲಿಪೂಜೆಯಲ್ಲಿ ಪಾಲ್ಗೊಳ್ಳುವಾಗ ನನ್ನ ನಡತೆಯ ಮುಖಾಂತರ ನನ್ನ ನಡತೆಯ ಮುಖಾಂತರ ನಾನು ನಿಮಗೆ ನಿಮ್ಮನ್ನು ನೋಯಿಸಿದ್ದೇನೆ, ನಿಮ್ಮನ್ನು ನೋಯಿಸಿದ್ದೇನೆ ದೇವ. ನಾನು ಹಾಕಿಕೊಳ್ಳುವ ಬಟ್ಟೆ, ನನ್ನ ನಡತೆ, ಈ ಎಲ್ಲದರ ಮುಖಾಂತರ ಪರಿಶುದ್ಧತೆಗೆ ಅಡ್ಡಿಯಾಗಿದ್ದೇನೆ. ಪರಿಶುದ್ಧತೆಯನ್ನು ನಾಶ ಮಾಡಿದ್ದೇನೆ. ಪರಿಶುದ್ಧತೆಯಿಂದ ಇರುವಂಥ ಜನರನ್ನು ದಾರಿ ತಪ್ಪಿಸಿದ್ದೇನೆ. ಅವರಿಗೂ ಕೂಡ ಕೋಪ ಬರುವಂತೆ ಮಾಡಿದ್ದೇನೆ. ಅವರ ಕಣ್ಣುಗಳ ಮುಖಾಂತರ ಪಾಪ ಬರುವಂತೆ, ಪಾಪ ಉದ್ಭವವಾಗುವಂತೆ ನಾನು ಮಾಡಿದ್ದೇನೆ. ಯೇಸುವೇ, ನನ್ನನ್ನು ಮನ್ನಿಸಿರಿ, ನನ್ನನ್ನು ಮನ್ನಿಸಿರಿ ಸ್ವಾಮಿ. ಅಪ್ಪ, ಬಲಿಪೂಜೆ ಇರುವುದು ನಿಮ್ಮನ್ನು ಆರಾಧಿಸಲು, ಬಲಿಪೂಜೆ ಇರುವುದು ನಿಮ್ಮನ್ನು ಆರಾಧಿಸಿ, ನಿಮ್ಮ ನಾಮವನ್ನು ಘನಪಡಿಸಿ, ಮಹಿಮೆಪಡಿಸಿ ನಿಮ್ಮನ್ನು ಕೊಂಡಾಡುವುದಕ್ಕಾಗಿ. ಆ ಬಲಿಪೂಜೆಯನ್ನು ನಾನು ನಿರ್ಲಕ್ಷ್ಯ ಮಾಡಿದ್ದೇನೆ. ಆ ಬಲಿಪೂಜೆಯನ್ನು ನಾನು ಅಲಕ್ಷ್ಯ ಮಾಡಿದ್ದೇನೆ ಸ್ವಾಮಿ. ಅದಕ್ಕಾಗಿ ನಿಮ್ಮಲ್ಲಿ ಕ್ಷಮೆ ಯಾಚಿಸುತ್ತಿದ್ದೇನೆ. ನನ್ನ ನಡತೆಯ ಮುಖಾಂತರ ನನ್ನ ನಡತೆಯ ಮುಖಾಂತರ ನಾನು ನಿಮ್ಮನ್ನು ಅವಮಾನಪಡಿಸಿದ್ದೇನೆ. ನನ್ನ ಹಾಕಿಕೊಳ್ಳುವ ಬ ಆಲಯಗಳಲ್ಲಿ ಹಾಕಿಕೊಳ್ಳುವ ಬಟ್ಟೆಗಳ ಮುಖಾಂತರ ನಾನು ನಿಮ್ಮನ್ನು ನಿರ್ಲಕ್ಷಿಸಿದ್ದೇನೆ, ನಿಮ್ಮನ್ನು ಅವಮಾನಪಡಿಸಿದ್ದೇನೆ ಸ್ವಾಮಿ. ಅಪ್ಪ, ನಿಮ್ಮ ಆರಾಧನೆಯನ್ನ ನಾನು ನಾಶ ಮಾಡುವುದಕ್ಕಾಗಿ ಪ್ರಯತ್ನ ಪಟ್ಟಿದ್ದೇನೆ. ಅದಕ್ಕಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಯೇಸುವೆ, ಅದಕ್ಕಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ. ಆ ರೀತಿಯಲ್ಲಿ ನಾನು ಮಾಡಿದ ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇನೆ. ಇಲ್ಲಿಯವರೆಗೆ ನಾನು ನನ್ನ ಜೀವಿತದಲ್ಲಿ ಬಲಿಪೂಜೆಗೆ ವಿರುದ್ಧವಾಗಿ ನಡೆದ ಎಲ್ಲ ಎಲ್ಲ ದಿನಗಳಿಗಾಗಿ, ಎಲ್ಲ ಸಮಯಕ್ಕಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ. ಯೇಸುವೇ, ನನ್ನನ್ನು ಮನ್ನಿಸಿರಿ. ಯೇಸುವೇ, ನನ್ನನ್ನು ಮನ್ನಿಸಿರಿ. ನೀವು ಮನ್ನಿಸುವುದಕ್ಕಾಗಿ ಸ್ತೋತ್ರ, ನೀವು ಮನ್ನಿಸುವುದಕ್ಕಾಗಿ ಸ್ತೋತ್ರ. ಅಪ್ಪ, ಅದೇ ರೀತಿ ದೇವಾಲಯವನ್ನು ದೇವಾಲಯವನ್ನು ಅಶುದ್ಧ ಕಾರ್ಯಗಳಿಗೆ ನಾನು ಬಳಸಿಕೊಂಡಿದ್ದೇನೆ, ಅಶುದ್ಧ ಕಾರ್ಯಗಳಿಗೆ ಬಳಸಿಕೊಂಡಿದ್ದೇನೆ. ಆ ಸ್ಥಳದಲ್ಲಿ ಮದ್ಯಪಾನ, ಧೂಮಪಾನ, ಕೆಟ್ಟ ಕೆಟ್ಟ ಚಟಗಳಿಂದ ನಾನು ಜೀವಿಸಿದ್ದೇ ಆದರೆ, ಆ ರೀತಿ ನಾನು ಬಳಸಿಕೊಂಡಿದ್ದೇ ಆದರೆ ಅದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ ದೇವ. ಅಪ್ಪ, ದೇವಾಲಯ ಎಂಬುದು ಒಂದು ಏದೇನ್ ತೋಟವೆಂಬುದಾಗಿ ನಾನು ತಿಳಿದುಕೊಂಡಿದ್ದೇನೆ. ಏದೇನ್ ತೋಟ ಯಾವ ರೀತಿ ಆದಾಮನೊಂದಿಗೆ ಆದಾಮನೊಂದಿಗೆ ನೀವು ಮಾತನಾಡುವುದಕ್ಕಾಗಿ ಬರುತ್ತಿದ್ದೀರೋ, ಏದೇನ್ ತೋಟದ ಒಳಗಡೆ ಬಂದು ಆದಾಮನೊಂದಿಗೆ ಮಾತನಾಡುತ್ತಿದ್ದೀರೋ, ಅದೇ ರೀತಿ ನೀವು ನನ್ನೊಂದಿಗೆ ಮಾತನಾಡುವುದಕ್ಕಾಗಿ ಆಲಯಕ್ಕೆ ಬರುತ್ತೀರಿ ಎಂಬುದಾಗಿ ನಾನು ವಿಶ್ವಾಸಿಸುತ್ತೇನೆ. ಆ ಸ್ಥಳದಲ್ಲಿ ಲೋಕದ ಮಾದಕ ವಸ್ತುಗಳು, ಲೋಕದ ಮಾದಕ ವ್ಯಸನಗಳಿಂದ ನಾನು ಜೀವಿಸುತ್ತಿರುವಂಥ ಎಲ್ಲ ಸಮಯಗಳಿಗಾಗಿ ಕ್ಷಮೆ ಯಾಚಿಸುತ್ತೇನೆ ದೇವ. ನಿಮ್ಮ ಮುಂದೆ ಬಂದು ನಿಲ್ಲುವಷ್ಟು ಪರಿಶುದ್ಧತೆ ನಾನು ಕಳೆದುಕೊಂಡಿದ್ದೇನೆ. ಯಾವ ರೀತಿ ಆದಾಮನು ಪಾಪ ಮಾಡಿ ಅವಿತು ಕುಳಿತುಕೊಂಡನೋ, ಅದೇ ರೀತಿ ನಾನು ಆಲಯದಲ್ಲೂ ಕೂಡ ಪಾಪ ಮಾಡಿ ಅವಿತು ಕುಳಿತುಕೊಳ್ಳುವಂಥ ಸಂದರ್ಭಗಳಲ್ಲಿ ಯೇಸುವೇ, ನೀವು ನನ್ನನ್ನು ಹುಡುಕಿಕೊಂಡು ಬಂದಿರಿ ಸ್ವಾಮಿ. ಏಕೆಂದರೆ ಆ ಪಾಪ ಮಾಡಿದ ಸಮಯದಲ್ಲಿ ಸೈತಾನನು ನನ್ನನ್ನು ಹಿಂಬಾಲಿಸಿ ಅವನ ಕಡೆ ಕರೆದುಕೊಂಡು ಹೋಗಿ ನನ್ನನ್ನು ಕೊಂದು ಹಾಕುವಂತಹ, ನಾಶ ಮಾಡುವಂತಹ ಆ ಒಂದು ಎಲ್ಲ ಯೋಜನೆಗಳನ್ನು ಅರಿತ ನೀವು ಯೇಸುವೇ, ನೀವು ನನ್ನನ್ನು ಹುಡುಕಿಕೊಂಡು ಬಂದು ಅಪ್ಪ, ನೀವು ನನ್ನನ್ನು ಮುಟ್ಟಿ ಆಶೀರ್ವದಿಸಿದಿರಿ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಆ ಒಂದು ಪಾಪ ಮಾಡಿದ ಎಲ್ಲ ಸಂದರ್ಭಗಳಲ್ಲಿ ಎಲ್ಲ ಸಂದರ್ಭಗಳಲ್ಲಿ ದೇವಾಲಯವನ್ನು ಕೆಟ್ಟ ನಡತೆಗೆ ಬಳಸಿಕೊಂಡಂಥ ಎಲ್ಲ ಸಮಯಕ್ಕಾಗಿ ಅಪ್ಪ ನಾನು ಕ್ಷಮೆ ಯಾಚಿಸುತ್ತಿದ್ದೇನೆ ದೇವ, ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ಅದೇ ರೀತಿ ದೇವಾಲಯದಲ್ಲಿ ದೇವಾಲಯದಲ್ಲಿ ನಾನು ಬಳಸಿದಂತಹ ಕೆಟ್ಟ ಮಾತುಗಳು, ಕೆಟ್ಟ ನೋಟಗಳು, ಕೆಟ್ಟ ದೃಷ್ಟಿಗಳು, ಕೆಟ್ಟ ನಡತೆಗಳು, ಮಾಡಿದಂತಹ ಕೆಟ್ಟ ವ್ಯವಹಾರಗಳಿಗಾಗಿ ಕ್ಷಮೆ ಯಾಚಿಸುತ್ತೇನೆ ಯೇಸುವೇ. ನಿಮ್ಮ ಆಲಯದಲ್ಲಿ, ನಿಮ್ಮ ಆಲಯ ಇರುವುದು ನಿಮ್ಮನ್ನು ಪರಿಶುದ್ಧ ಪರಿಶುದ್ಧವಾಗಿ ಆರಾಧಿಸಲು, ನಿಮ್ಮ ನಾಮವನ್ನು ಮಹಿಮೆಪಡಿಸಲು, ನಿಮ್ಮನ್ನು ಘನಪಡಿಸುವುದಕ್ಕಾಗಿ ಇರುವಂಥ ಆ ಒಂದು ಆಲಯದಲ್ಲಿ ನನ್ನ ವೈಯಕ್ತಿಕ ಕಾರ್ಯಗಳನ್ನು, ನನ್ನ ವೈಯಕ್ತಿಕ ಯೋಚನೆಗಳನ್ನು, ನನ್ನ ವೈಯಕ್ತಿಕ ಆಲೋಚನೆಗಳ ಮುಖಾಂತರ ನಾನು ಜೀವಿಸಿದ ಆ ಕ್ಷಣಗಳಿಗಾಗಿ ನಿಮ್ಮಲ್ಲಿ ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ, ಕ್ಷಮೆ ಯಾಚಿಸುತ್ತಿದ್ದೇನೆ ದೇವ. ಅಪ್ಪ, ನಿಮ್ಮನ್ನು ನಿಮ್ಮನ್ನು ಮಹಿಮೆಪಡಿಸುವಂಥ ಸ್ಥಳವನ್ನು ದುರ್ಬಳಕೆ ಮಾಡಿಕೊಂಡದಕ್ಕಾಗಿ ದುರ್ಬಳಕೆ ಮಾಡಿಕೊಂಡದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ ಯೇಸುವೆ. ಯೇಸುವೆ, ನನ್ನನ್ನು ಮನ್ನಿಸಿರಿ, ನನ್ನನ್ನು ಮನ್ನಿಸುವುದಕ್ಕಾಗಿ ಸ್ತೋತ್ರ, ಮನ್ನ ಮನ್ನಿಸುವುದಕ್ಕಾಗಿ ಸ್ತೋತ್ರ. ಅಪ್ಪ, ಬಲಿಪೂಜೆಯ ಸಮಯದಲ್ಲಿ ಬಲಿಪೂಜೆಯ ಸಮಯದಲ್ಲಿ ನಿಮ್ಮನ್ನು ಆರಾಧಿಸದೆ, ನಿಮ್ಮನ್ನು ಮಹಿಮೆಪಡಿಸದೆ, ನಿಮ್ಮನ್ನು ಘನಪಡಿಸದೆ ನನ್ನ ಲೌಕಿಕ ಆಲೋಚನೆಗಳಲ್ಲಿ ನನ್ನ ಮಗ್ನನಾಗಿದ್ದಂತಹ, ನನ್ನ ಲೌಕಿಕ ಆಲೋಚನೆಗಳಲ್ಲಿ ಮಗ್ನನಾಗಿ ಲೋಕದ ವಸ್ತುಗಳೊಂದಿಗೆ ನನ್ನ ಸಂಬಂಧವನ್ನು ಇಟ್ಟುಕೊಂಡದಕ್ಕಾಗಿ, ಲೋಕದ ವಸ್ತುಗಳೊಂದಿಗೆ, ಲೋಕದ ವ್ಯಕ್ತಿಗಳೊಂದಿಗೆ ನಾನು ಸಂಬಂಧ ಇಟ್ಟುಕೊಂಡಕ್ಕಾಗಿ, ಆ ಸಮಯವನ್ನು ದುರುಪಯೋಗ ಮಾಡಿಕೊಂಡದಕ್ಕಾಗಿ, ಆ ಪರಿಶುದ್ಧವಾದ ಸಮಯವನ್ನು ದುರುಪಯೋಗ ಪಡಿಸಿಕೊಂಡದಕ್ಕಾಗಿ ನಿಮ್ಮಲ್ಲಿ ಕ್ಷಮೆ ಯಾಚಿಸುತ್ತಿದ್ದೇನೆ ದೇವ. ನೀವು ನನ್ನೊಂದಿಗೆ ಮಾತನಾಡಲು ಬಯಸುವಂತಹ ನೀವು ನನ್ನೊಂದಿಗೆ ಮಾತನಾಡಲು ಬಯಸುವಂತಹ ಎಲ್ಲ ಸಂದರ್ಭಗಳಲ್ಲಿ, ಎಲ್ಲ ಸಮಯಗಳಲ್ಲಿ ನಾನು ಲೋಕ, ಲೋಕದ ವಿಷಯಗಳು, ಲೋಕದ ಆಚಾರ ವಿಚಾರಗಳು, ಲೋಕದ ವ್ಯಕ್ತಿಗಳೊಂದಿಗೆ ನಾನು ಸಮಯಗಳನ್ನು ಕಳೆಯಲು ಬಯಸಿದ್ದೆ ದೇವ. ಅದಕ್ಕಾಗಿ ನನ್ನನ್ನು ಮನ್ನಿಸಿರಿ. ನೀವು ನನಗೆ ಮನ್ನಿಸುವುದಕ್ಕಾಗಿ ಸ್ತೋತ್ರ. ತಿಳಿದೋ ತಿಳಿಯದೆ ನಾನು ಮಾಡಿದ ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ. ತಿಳಿದೋ ತಿಳಿಯದೆ ಮಾಡಿದ ಎಲ್ಲ ಪಾಪಗಳಿಗಾಗಿ ಎಷ್ಟೋ ಬಾರಿ ತಿಳಿದು ಅರಿವಿದ್ದು ಕೂಡ ನಾನು ಪಾಪ ಮಾಡಿದ್ದೇನೆ ಸ್ವಾಮಿ. ಇದು ದೇವಾಲಯ ಎಂದು ಗೊತ್ತಿದ್ದರೂ ಕೂಡ, ಇದು ದೇವಾಲಯ, ಇದು ದೇವಾಲಯವನ್ನು ಆರಾಧಿಸು, ದೇವರನ್ನು ಆರಾಧಿಸುವಂಥ ಸ್ಥಳ ಎಂದು ಗೊತ್ತಿದ್ದರೂ ಕೂಡ ಅಪ್ಪ, ಅದಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ, ಅದಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ ದೇವ. ಅದೇ ರೀತಿ ಆಲಯದ ಒಳಗಡೆ ಆಲಯದ ಒಳಗಡೆ ನನ್ನ ಪಾದರಕ್ಷೆಗಳನ್ನು ಹಾಕಿಕೊಂಡು ಬಂದದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ. ನೀವು ನಿಮ್ ನಿಮ್ಮನ್ನು ಆರಾಧಿಸುವಂಥ ಸ್ಥಳ ಪರಿಶುದ್ಧವಾಗಿರಬೇಕೆಂಬುದಾಗಿ ಯೆಶಾಯ ಪ್ರವಾದಿಯ ಗ್ರಂಥ ಆರನೇ ಅಧ್ಯಾಯ ವಾಕ್ಯ ಒಂದು ಎರಡರಲ್ಲಿ ನಾವು ನೋಡುತ್ತೇವೆ. ಸೆರಾಫಿಗಳು ಯಾವ ರೀತಿ ಎಷ್ಟು ಪರಿಶುದ್ಧತೆಯಲ್ಲಿ ನಿಮ್ಮನ್ನು ಆರಾಧಿಸುತ್ತಿದ್ದರು, ನಿಮ್ಮ ಪ್ರಸನ್ನತೆ ಆಲಯದಲ್ಲಿ ಯಾವ ರೀತಿ ಆರಿ ಆವರಿಸಿಕೊಂಡಿತ್ತು ಎಂಬುದಾಗಿ ನಾವು ಓದುತ್ತೇವೆ ಸ್ವಾಮಿ. ಅಪ್ಪ, ಆ ಪ್ರಸನ್ನತೆಯನ್ನು ಪಾದರಕ್ಷೆಗಳ ಮುಖಾಂತರ ತುಳಿದು ಅಪ್ಪ ಅದನ್ನು ಅವಮಾನಪಡಿಸಿದ್ದಕ್ಕಾಗಿ ಅವಮಾನಪಡಿಸಿದ್ದಕ್ಕಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ಭೂಮಿ ಲೋಕವೆಲ್ಲ ಸುತ್ತಿಕೊಂಡು ಬಂದು ಅಸಹ್ಯ ಅಸಹ್ಯ ಜಾಗಗಳಿಗೆಲ್ಲ ಹೋಗಿ ಆ ಬೆಲೆ ಇಲ್ಲದೆ ನನ್ನ ಪಾದರಕ್ಷೆಗಳನ್ನು ನನ್ನ ಪಾದರಕ್ಷೆಗಳ ಮುಖಾಂತರ ಆಲಯವನ್ನು ಪ್ರವೇಶ ಮಾಡಿದ್ದಕ್ಕಾಗಿ ಪ್ರವೇಶ ಮಾಡಿದ್ದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ ದೇವ. ಅಪ್ಪ, ವಿಮೋಚನಾ ಕಾಂಡ ಮೂರನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ನೀವು ಮೋಶೆಗೆ ನುಡಿದಿರಿ ಸ್ವಾಮಿ, ನನ್ನೊಂದಿಗೆ ನೀನು ಮಾತನಾಡಬೇಕು, ಹಾಗಾಗಿ ನೀನು ನಿಂತಿರುವ ಸ್ಥಳ ಪರಿಶುದ್ಧವಾದದ್ದು, ನಿನ್ನ ಪಾದರಕ್ಷೆಗಳನ್ನು ಹೊರಗಿಡು ಎಂದು ಮೋಶೆಗೆ ನೀವು ನುಡಿದಿದ್ದೀರಿ. ಹೌದು ಸ್ವಾಮಿ, ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ಕಾಣಲು ಸಾಧ್ಯವಿಲ್ಲ ಎಂದು ಇಬ್ರಿಯರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯ ವಾಕ್ಯ ಹದಿನಾಲ್ಕರಲ್ಲಿ ನಾವು ಓದುತ್ತೇವೆ. ಹೌದು ಸ್ವಾಮಿ, ಪರಿಶುದ್ಧತೆ ಪರಿಶುದ್ಧವಾಗಿರುವಂಥ ಸ್ಥಳವನ್ನ ಅಸಹ್ಯವಾದ ಈ ನನ್ನ ಪಾದರಕ್ಷೆಗಳ ಮುಖಾಂತರ ಅಪ್ಪ, ನನ್ನ ಪಾದರಕ್ಷೆಗಳ ಮುಖಾಂತರ ನಿಮ್ಮ ಪ್ರಸನ್ನತೆಯಿಂದ ತುಂಬಿರುವಂತಹ ನಿಮ್ಮ ಪ್ರಸನ್ನತೆಯಿಂದ ತುಂಬಿರುವಂತಹ ಆ ಪರಿಶುದ್ಧವಾದ ಆಲಯದಲ್ಲಿ ನಾನು ಪಾದರಕ್ಷೆಗಳ ಮುಖಾಂತರ ಪ್ರವೇಶ ಮಾಡಿ ನಿಮ್ಮನ್ನು ಅವಮಾನಪಡಿಸಿದ್ದೇನೆ, ನಿಮ್ಮನ್ನು ಧಿಕ್ಕರಿಸಿದ್ದೇನೆ ಅಪ್ಪ. ಅಪ ಆ ಪರಿಶುದ್ಧತೆಗೆ ವಿರುದ್ಧವಾಗಿ ನಾನು ಜೀವಿಸಿದ್ದೇನೆ ಸ್ವಾಮಿ ಯೇಸುವೇ, ಅದಕ್ಕಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ. ನಿಮ್ಮ ಪ್ರಸನ್ನತೆಗೆ ವಿರುದ್ಧವಾಗಿ, ನಿಮ್ಮ ಕೃಪೆಗಳಿಗೆ ವಿರುದ್ಧವಾಗಿ ನಾನು ನಡೆದುಕೊಂಡಂಥ ಎಲ್ಲ ಸಮಯಕ್ಕಾಗಿ, ಎಲ್ಲ ಸನ್ನಿವೇಶಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ಇನ್ನು ಮುಂದೆ ನಾನು ಯಾವ ಯಾವ ಸಂದರ್ಭದಲ್ಲೂ ಯಾವ ಸನ್ನಿವೇಶದಲ್ಲೂ ಪಾದರಕ್ಷೆಗಳನ್ನು ಹಾಕಿಕೊಂಡು ನಿಮ್ಮ ಪ್ರಸನ್ನತೆಯಿಂದ ತುಂಬಿರುವಂಥ ಆಲಯದಲ್ಲಿ ನಾನು ಕಾಲಿಡುವುದಿಲ್ಲ ಎಂದು ದೃಢ ವಿಶ್ವಾಸದಿಂದ ನಾನು ಪ್ರಮಾಣ ಮಾಡುತ್ತೇನೆ ದೇವ. ಇನ್ನು ಮುಂದೆ ಯಾವುದೇ ಸಂದರ್ಭದಲ್ಲೂ ಯಾವುದೇ ಸನ್ನಿವೇಶದಲ್ಲೂ, ಹೌದು ದೇವ, ಈ ದಿನದವರೆಗೆ ನನ್ನ ಜೀವನದಲ್ಲಿ ನಡೆದ ಎಲ್ಲ ಅಹಿತಕರ ಘಟನೆಗಳು, ಎಲ್ಲ ದುಃಖಕರ ವಿಷಯಗಳಿಗೆ ಕಾರಣ ನಾನೇ ಎಂಬುದಾಗಿ ನಾನು ದೃಢವಾಗಿ ನಂಬುತ್ತೇನೆ. ಏಕೆಂದರೆ ನಿಮ್ಮ ಪ್ರಸನ್ನತೆಯಿಂದ ತುಂಬಿರುವಂತಹ ನಿಮ್ಮ ಪ್ರಸನ್ನತೆಯನ್ನು ಪ್ರಸನ್ನತೆಗೆ ವಿರುದ್ಧವಾಗಿ, ನಿಮ್ಮ ಕೃಪೆಗಳಿಗೆ ವಿರುದ್ಧವಾಗಿ ನಾನು ಜೀವಿಸಿದ ಕಾರಣ, ಸೈತಾನನಿಗೆ ಸ್ಥಳ ಕೊಟ್ಟ ಕಾರಣ, ಸೈತಾನನ ವ್ಯಕ್ತಿಗಳು ಹೇಳಿದ ಮಾತುಗಳನ್ನು ನಂಬಿದ ಕಾರಣ, ಅವರು ಸೈತಾನನ ಮಕ್ಕಳು ಪಾದರಕ್ಷೆಗಳನ್ನು ಹಾಕ್ಕೊಂಡು ಆಲಯದ ಒಳಗಡೆ ಓಡಾಡುವಾಗ ಅವರನ್ನು ನೋಡಿ ನಾನು ಕೂಡ ಪ್ರಚೋದಿತಗೊಂಡು, ಅಪ್ಪ ಅವ್ರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ, ಪರವಾಗಿಲ್ಲ ನಾನು ಹಾಕ್ಕೊಂಡು ಹೋಗ್ತೀನಿ, ಅವರು ಬಲಿಪೀಠದ ಮೇಲೆ ಇದ್ದಾರೆ, ನಾನು ಏನು ತೊಂದರೆ ಇಲ್ಲ ತೊಂದರೆ ಇಲ್ಲ ನಾನು ಹಾಕ್ಕೊಂಡು ಹೋಗ್ತೀನಿ ಎಂಬ ಆ ಒಂದು ಅಹಂಕಾರದ ದೃಷ್ಟಿ ಅಥವಾ ಅವಿವೇಕದ ದೃಷ್ಟಿಯಿಂದ ನಾನು ಜೀವಿಸಿ ಅಪ್ಪ ನಿಮಗೆ ನಿಮ್ಮನ್ನು ನಾನು ನೋಯಿಸಿದ್ದೇನೆ ಸ್ವಾಮಿ. ನಿಮ್ಮ ಪ್ರಸನ್ನತೆಗೆ ನಾನು ಅವಮಾನ ಪಡಿಸಿದ್ದೇನೆ, ಅದಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ, ಕ್ಷಮೆ ಯಾಚಿಸುತ್ತೇನೆ. ಇನ್ನು ಮುಂದೆ ಯಾವುದೇ ದೇವ ದೇವಾಲಯದಲ್ಲೂ ಅಪ್ಪ ನಾನು ಪಾದರಕ್ಷೆಗಳನ್ನು ಹಾಕಿಕೊಳ್ಳುವುದಿಲ್ಲ ಎಂಬುದಾಗಿ ನಾನು ನಿಮ್ಮ ಮುಂದೆ ನಾನು ನುಡಿಯುತ್ತೇನೆ ದೇವ. ಸ್ತೋತ್ರ, ಸ್ತೋತ್ರ. ಅದಕ್ಕಾಗಿ ಆ ಒಂದು ಅರಿವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರಸನ್ನತೆಯಿಂದ ತುಂಬಿರುವಂತಹ ಆಲಯದ ಒಳಗಡೆ ಅಪ್ಪ ನಾನು ಪರಿಶುದ್ಧವಾಗಿರಬೇಕು, ತನ್ನನ್ನು ತಗ್ಗಿಸಿಕೊಂಡಿರಬೇಕು, ತನ್ನನ್ನು ತಮ್ಮನ್ನೇ ಆರಾಧಿಸಬೇಕು, ನಿಮ್ಮನ್ನೇ ಆರಾಧಿಸಬೇಕು ಎಂಬ ಅರಿವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ, ಅರಿವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಮಾತೆ ಮರಿಯಮ್ಮನವರಲ್ಲಿದ್ದಂತಹ ಮಾತೆ ಮರಿಯಮ್ಮನವರಲ್ಲಿದ್ದಂತಹ ದೀನತೆಯ ವಿಧೇಯತೆ ಅಪ್ಪ ಎಲ್ಲವನ್ನೂ ನನಗೆ ನೀವು ಕೊಟ್ಟಿದ್ದೀರಿ, ಆದರೆ ನಾನು ಬಳಸಿಕೊಳ್ಳುತ್ತಿಲ್ಲ ಸ್ವಾಮಿ. ನಾನು ಏನೋ ಒಂದು ಅಹಂಕಾರ ದೃಷ್ಟಿಯಲ್ಲಿ ನಾನೇ ಶ್ರೇಷ್ಠನು, ನಾನು ತುಂಬ ಒಳ್ಳೆಯವನು, ನಾನು ಯಾವುದೇ ಪಾಪ ಮಾಡಿಲ್ಲ, ನಾನು ಯಾವುದೇ ರೀತಿಯಲ್ಲಿ ನಾನು ನಿಮಗೆ ವಿರುದ್ಧವಾಗಿ ನಡೆದುಕೊಂಡಿಲ್ಲ ಎಂಬ ಆ ಒಂದು ಅಹಂಕಾರ ದೃಷ್ಟಿಯಲ್ಲಿ ನಾನು ಜೀವಿಸುತ್ತಾ ಜೀವಿಸುತ್ತಾ ಇಲ್ಲಿಯವರೆಗೆ ನನ್ನ ಅವಿವೇಕದ ಜೀವನವನ್ನು ನಾನು ಜೀವಿಸಿದ್ದೇನೆ ಸ್ವಾಮಿ. ಅದಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತಿದ್ದೇನೆ. ಪವಿತ್ರ ಆತ್ಮರೇ, ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಮಾಡಿದ ಸಣ್ಣ ಪುಟ್ಟ ದೊಡ್ಡ ಎಲ್ಲ ಪಾಪಗಳಿಗೆ ಪಾಪಗಳನ್ನು ನೆನಪಿಗೆ ತಂದುಕೊಂಡು ನನಗೆ ನೆನಪಿಗೆ ತಂದುಕೊಟ್ಟು ನಾನು ಆ ಪಾಪಗಳಿಗೆ ಕ್ಷಮೆ ಯಾಚಿಸುವಂತಹ ಕ್ಷಮೆ ಯಾಚಿಸುವಂತೆ ನನ್ನನ್ನು ಆಶೀರ್ವದಿಸಿ ಮುನ್ನಡೆಸಿರಿ ಸ್ವಾಮಿ. ಏಕೆಂದರೆ ಪ್ರಸನ್ನತೆಗೆ ವಿರುದ್ಧವಾಗಿ ಪ್ರಸನ್ನತೆಗೆ ವಿರುದ್ಧವಾಗಿ ಆಲಯದಲ್ಲಿ ಆವರಿಸಿಕೊಂಡಿರುವ ಪ್ರಸನ್ನತೆಗೆ ವಿರುದ್ಧವಾಗಿ ಅದರ ಆ ಪ್ರಸನ್ನತೆಯ ಮೇಲೆ ನನ್ನ ಪಾದರಕ್ಷೆಗಳನ್ನು ಇಟ್ಟಾಗ ಅಪ್ಪ ನಾನು ನೇರವಾಗಿ ನಿಮ್ಮನ್ನು ಅವಮಾನಪಡಿಸಿದ್ದು ಅಂತಾಗುತ್ತದೆ ಸ್ವಾಮಿ, ನಿಮ್ಮನ್ನು ಅವಮಾನಪಡಿಸುವಂತಾಗುತ್ತದೆ. ಈ ಲೋಕದ ವ್ಯಕ್ತಿಗಳನ್ನು ಮೆಚ್ಚಿಸುವುದಕ್ಕಾಗಿ, ಈ ಲೋಕದ ವ್ಯಕ್ತಿಗಳನ್ನು ಮೆಚ್ಚಿಸುವುದಕ್ಕಾಗಿ, ಅಥವಾ ಈ ಲೋಕದ ವ್ಯಕ್ತಿಗಳನ್ನು ಹಿಂಬಾಲಿಸುವುದಕ್ಕಾಗಿ, ಅಥವಾ ಈ ಲೋಕದ ವ್ಯಕ್ತಿಗಳನ್ನು ನೋಡಿ ನಾನು ನಿಮ್ಮನ್ನು ಅವಮಾನಪಡಿಸಿದ್ದೇನೆ. ಅದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ, ಅದಕ್ಕಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ. ಅದೇ ರೀತಿ ಅಪ್ಪ, ಆಲಯದಲ್ಲಿ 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 ಯಾಜಕರು ನೀಡುವಂಥ ಆ ಕೆಲಸಗಳನ್ನು ನಾನು ನಿರ್ಲಕ್ಷ್ಯ ಮಾಡಿದಂಥ, ಯಾಜಕರು ನೀಡಿದಂತಹ ಆ ಒಂದು ಸಮಯಕ್ಕಾಗಿ, ಯಾಜಕರು ನೀಡಿದ ಕೆಲಸಗಳನ್ನು ನಿರ್ಲಕ್ಷ್ಯ ಮಾಡಿದಂತಹ ಸಮಯಗಳಿಗಾಗಿ ನಾನು ಕ್ಷಮೆ ಯಾಚಿಸುತ್ತಿದ್ದೇನೆ. ಆಲಯಕ್ಕೆ ಅಭಿವೃದ್ಧಿಯ ವಿಷಯದಲ್ಲಿ, ಆಲಯದ ಸ್ವಚ್ಛತೆಯ ವಿಷಯದಲ್ಲಿ ಯೇಸುವೆ, ನಿಮ್ಮ ಪ್ರತಿನಿಧಿಯಾಗಿರುವಂಥ ಯಾಜಕರು ತಿಳಿಸಿದ ಮೇಲೂ ನಾನು ಆ ಕಾರ್ಯಗಳನ್ನು ಮಾಡದೆ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ನೀವು ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ನೀವು ನನಗೆ ಆ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ. ಏದೇನ್ ತೋಟ ಏದೇನ್ ತೋಟವನ್ನು ಹಾಗೂ ಪರಲೋಕದ ಸ್ವರ್ಗೀಯ ಗರ್ಭಗುಡಿಯ ಛಾಯೆಯಾಗಿರುವ ಆ ದೇವಾಲಯವನ್ನು ಶುದ್ಧ ಮಾಡುವುದಕ್ಕಾಗಿ ನೀವು ನನಗೆ ಅವಕಾಶ ಕೊಟ್ಟಿದ್ದೀರಿ. ಆ ಆಲಯವನ್ನು ನನ್ನ ಅಹಂಕಾರದ ದೃಷ್ಟಿಯಿಂದಲೂ ಅಥವಾ ಅತಿರೇಕದ ವರ್ತನೆಯಿಂದಲೂ ನಾನು ಅದನ್ನು ಶುದ್ಧ ಮಾಡದೆ ಆ ಒಂದು ಆಲಯವನ್ನು ನಿರ್ಲಕ್ಷ್ಯ ಮಾಡಿದ, ನನ್ನ ಆಲಯವನ್ನು ನಿರ್ಲಕ್ಷ್ಯ ಮಾಡಿದ ಎಲ್ಲ ಸಂದರ್ಭಗಳಿಗಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ. ಅಪ್ಪ, ನೀವು ನೀಡಿದಂತಹ ಆ ಸ್ವರ್ಗವನ್ನು ಶುದ್ಧತೆ ಮಾಡುವಂತಹ ಅವಕಾಶವನ್ನು ಕೊಟ್ಟಿರಿ. ಆದರೂ ಕೂಡ ನಾನು ಶುದ್ಧತೆ ಮಾಡದೆ ನಾನು ಲೋಕದ ವ್ಯವಹಾರಗಳಲ್ಲೇ ಮಗ್ನನಾಗಿದ್ದು, ಲೋಕದ ವ್ಯವಹಾರಗಳಲ್ಲೇ ಮಗ್ನನಾಗಿದ್ದು, ಲೋಕದ ಆಚಾರ ವಿಚಾರಗಳಲ್ಲೇ ಮಗ್ನನಾಗಿದ್ದು, ಈ ಶರೀರ ಸುಖಕ್ಕಾಗಿ ತವಕ ಪಡುತ್ತಾ, ಶರೀರದ ಬಯಕೆಯನ್ನ ಹಿಂಬಾಲಿಸುತ್ತಾ ಯೇಸುವೇ, ಎಷ್ಟೋ ದಿನಗಳಲ್ಲಿ ನಾನು ನಿರ್ಲಕ್ಷ್ಯ ಮಾಡಿದ್ದೇನೆ ಸ್ವಾಮಿ. ಅದಕ್ಕಾಗಿ ಅದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ. ಸ್ವರ್ಗೀಯ ಗರ್ಭಗುಡಿಯ ಛಾಯೆಯಾಗಿರುವ ದೇವಾಲಯವನ್ನು ನಾನು ನಿರ್ಲಕ್ಷ್ಯ ಮಾಡಿ ಅದರ ಕಾರ್ಯಗಳನ್ನು ನಿರ್ಲಕ್ಷ್ಯ ಮಾಡಿ, ಯೇಸುವೇ ನನಗೆ ಸ್ವರ್ಗ ಕೊಡಿ, ನನಗೆ ಸ್ವರ್ಗ ಕೊಡಿ, ಸ್ವರ್ಗ ಕೊಡಿ ಎಂದು ನಾನು ಪ್ರತಿದಿನ ನಾನು ಪ್ರಾರ್ಥಿಸುವಾಗ, ಅನೇಕ ಬೋಧಕರ ಮುಖಾಂತರ ಹೋಗಿ, ಬೋಧಕರ ಬಳಿಗೆ ಹೋಗಿ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥಿಸುವಾಗ, ಅನೇಕ ಯಾಜಕರ ಬಳಿಗೆ ಹೋಗಿ ಅವರ ಅವರು ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥಿಸುವಾಗ ಯಾವ ಪ್ರಯೋಜನ ಇದೆ ಸ್ವಾಮಿ? ಯಾವ ಪ್ರಯೋಜನವೂ ಇಲ್ಲ. ನೀವು ವಾಸಿಸುವಂಥ ಆ ಸ್ಥಳವನ್ನು ಶುದ್ಧೀಕರಿಸಲು, ಅಲಂಕರಿಸಲು ಅವಕಾಶ ಕೊಟ್ಟಂತಹ ಎಲ್ಲ ಸಂದರ್ಭಗಳನ್ನು ನಾನು ದುರುಪಯೋಗ ಮಾಡಿಕೊಂಡು ನಂತರ ನಾನು ಅಂಗಲಾಚಿ ಬೇಡಿದರು, ಗೋಗರಿದು ಬೇಡಿದರು, ಅದು ನನಗೆ ದೊರೆಯುವುದಿಲ್ಲ ಎಂದು. ಹೌದು ಸ್ವಾಮಿ, ಈ ಅವಿವೇಕತನದ, ಈ ಮೂರ್ಖತನದ ಸಮಯಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ. ಯೇಸುವೇ, ನಿಮ್ಮ ನಾಮವನ್ನು ಅವಮಾನಪಡಿಸಿದಂಥ ಎಲ್ಲ ಸಂದರ್ಭಗಳಲ್ಲೂ, ಎಲ್ಲ ಸ್ಥಳಗಳಿಗಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ. ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದಂಥ ಎಲ್ಲ ಸಂದರ್ಭಗಳಲ್ಲೂ ಅಪಹ, ಈ ಲೋಕದ ವ್ಯಕ್ತಿಗಳು ಹೇಳಿದರು ಎಂಬ ಕಾರಣಕ್ಕಾಗಿ, ಈ ಲೋಕದ ವ್ಯಕ್ತಿಗಳು ತಿಳಿಸಿದರು ಎಂಬ ಕಾರಣಕ್ಕಾಗಿ ಎಷ್ಟೋ ಬಾರಿ ನಾನು ನಿಮ್ಮನ್ನು ಬಿಟ್ಟು, ನಿಮ್ಮಲ್ಲಿ ಪ್ರಾರ್ಥಿಸುವುದನ್ನು ಬಿಟ್ಟು ನಾನು ಬೇರೆ ಬೇರೆ ವ್ಯಕ್ತಿಗಳ ಬಳಿ, ಬೇರೆ ಬೇರೆ ಸಂತರುಗಳ ಬಳಿ ನಾನು ಪ್ರಾರ್ಥಿಸಿದಾಗ ನಾನು ನಿಮ್ಮನ್ನು ಅವಮಾನಪಡಿಸಿದ ಹಾಗೆ ಸ್ವಾಮಿ. ಸಂತರುಗಳಂತೆ ನಾನು ಜೀವಿಸಬೇಕೇ ಹೊರತು, ಸಂತರುಗಳು ಯಾವ ರೀತಿ ಜೀವಿಸಿದರು, ಸಂತರುಗಳು ಯಾವ ರೀತಿ ಪ್ರಾರ್ಥಿಸಿದರು, ಸಂತರುಗಳು ಯಾವ ರೀತಿ ಈ ಲೋಕ ಸೇವೆ ಮಾಡಿದರು, ಯಾವ ರೀ ಯಾವ ಸ್ಥಾನದಲ್ಲಿ ನಿಮ್ಮನ್ನು ಇಟ್ಟಿದರು, ಯಾವ ರೀತಿ ನಿಮ್ಮ ಆ ಒಂದು ಆಜ್ಞೆಗಳನ್ನು ಕೈಗೊಂಡು ನಡೆದರು ಎಂಬುದನ್ನು ಧ್ಯಾನಿಸಿ ಅಪ್ಪ, ಅವರ ಮುಖ ಅವರು ಜೀವಿಸಿದ ಹಾಗೆ ಜೀವಿಸಿ ನಿಮ್ಮನ್ನು ಮಹಿಮೆ ಪಡಿಸುವಂಥ ಮಕ್ಕಳಾಗಿ ನಾವು ಜೀವಿಸಬೇಕೇ ಹೊರತು, ಈ ಲೋಕದ ವ್ಯಕ್ತಿಗಳು ಯಾವುದೋ ಒಬ್ಬ ವ್ಯಕ್ತಿ, ಅವನು ಸೈತಾನನ ವ್ಯಕ್ತಿ ಅಥವಾ ಮೂರ್ಖತನದ ವ್ಯಕ್ತಿ ತಿಳಿಸಿಕೊಟ್ಟ ಎಂಬ ಕಾರಣಕ್ಕಾಗಿ ನಾನು ಕೂಡ ಎಷ್ಟೋ ಬಾರಿ ಎಷ್ಟೋ ಲೋಕದ ವಸ್ತುಗಳನ್ನು ನಾನು ನಂಬಿದ್ದೇನೆ ದೇವ. ಲೋಕದ ವಸ್ತುಗಳನ್ನು ನಂಬಿ ನಂಬಿದ್ದೆ, ಲೋಕದ ಆಚಾರ ವಿಚಾರಗಳನ್ನು ನಾನು ನಂಬಿದ್ದೆ, ಲೋಕದ ಸ್ವರೂಪಗಳನ್ನು ನಾನು ನಂಬಿದ್ದೆ, ಲೋಕದ ವಿಗ್ರಹಗಳನ್ನು ನಾನು ನಂಬಿದ್ದೆ. ಆದರೆ ಯಾವುದೂ ಪ್ರಯೋಜನ ಇಲ್ಲಪ್ಪ. ಆ ಆ ಒಂದು ನಂಬಿ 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 ನಿಮ್ಮನ್ನು ಅವಮಾನಪಡಿಸಿ ಈ ಒಂದು ಒಂದು ನನ್ನ ಕಷ್ಟಕರವಾದ ದಿನಗಳನ್ನು ನಾನು ಬರಮಾಡಿಕೊಂಡಿದ್ದೇನೆ ದೇವ. ಅದಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ. ಇನ್ನು ಮುಂದೆ ನಿಮ್ಮನ್ನು ಬಿಟ್ಟು ನಾನು ಬೇರೆ ಯಾರನ್ನು ಹಿಂಬಾಲಿಸುವುದಿಲ್ಲ ಎಂದು ದೃಢ ಪ್ರಮಾಣ ಮಾಡುತ್ತೇನೆ ಸ್ವಾಮಿ. ಯೇಸುವೇ, ನೀವೇ ನನ್ನ ದೇವರು. ಯೇಸುವೇ, ನೀವೇ ನನ್ನ ರಕ್ಷಕರು, ನೀವೇ ನನ್ನ ನ್ಯಾಯಾಧಿಪತಿ. ಹೌದು ಸ್ವಾಮಿ, ನೀವೇ ನನ್ನ ಮಹೋನ್ನತ ಮಹೋನ್ನತ ದೇವರು, ರಾಜಾದಿ ರಾಜರು ನೀವೇ ಆಗಿದ್ದೀರಿ ಯೇಸುವೆ.
ಅಪ್ಪ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಯೇಸುವೇ, ನಾನು ನಿಮ್ಮನ್ನು ಅತಿಯಾಗಿ ಪ್ರೀತಿಸುತ್ತೇನೆ. ಯೇಸುವೇ, ಈ ಲೋಕದ ವಸ್ತುಗಳಿಗಿಂತಲೂ, ಈ ಲೋಕದಲ್ಲಿರುವ ವ್ಯಕ್ತಿಗಳಿಗಿಂತಲೂ, ನನಗಿಂತಲೂ, ನನ್ನ ಆಲೋಚನೆಗಳಿಗಿಂತಲೂ, ನನ್ನ ಚಿಂತೆಗಳಿಗಿಂತಲೂ, ನನ್ನ ಸುಖ ಶಾಂತಿ ನೆಮ್ಮದಿಗಿಂತಲೂ ಯೇಸುವೇ, ನಾನು ನಿಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸುತ್ತೇನೆ ಸ್ವಾಮಿ. ಎಲ್ಲದಕ್ಕಿಂತಲೂ ಮೇಲಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಅಪ್ಪ. ನಿಮ್ಮ ಪ್ರೀತಿ ಮಧುರವಾದದ್ದು, ನಿಮ್ಮ ಪ್ರೀತಿ ಜೇನಿಗಿಂತಲೂ ರುಚಿಯಾದ ಪ್ರೀತಿ ಅಪ್ಪ. ನಿಮ್ಮ ಪ್ರೀತಿ ಶ್ರೇಷ್ಠವಾದ ಪ್ರೀತಿ, ನಿಮ್ಮ ಪ್ರೀತಿ ಅತ್ಯಮೂಲ್ಯವಾದ ಪ್ರೀತಿ ದೇವ. ಅದಕ್ಕಾಗಿ ನಾನು ವಂದಿಸುತ್ತೇನೆ. ಆ ಪ್ರೀತಿಯನ್ನು ನಾನು ಆರಾಧಿಸುತ್ತೇನೆ, ಆ ಪ್ರೀತಿಯನ್ನು ನಾನು ಮಹಿಮೆಪಡಿಸುತ್ತೇನೆ, ಆ ಪ್ರೀತಿಯನ್ನು ನಾನು ಘನಪಡಿಸುತ್ತೇನೆ. ಯೇಸುವೇ, ನೀವು ಪರಿಶುದ್ಧರು, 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 ನೀವೊಬ್ಬರೇ ದೇವರು ಎಂದು ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ. ಇನ್ನು ಮುಂದೆ ನಾನು ನಿಮ್ಮ ಪ್ರೀತಿಯಲ್ಲಿ ಜೀವಿಸಿ ನಿಮ್ಮ ಪ್ರೀತಿಯೊಂದಿಗೆ ಬಾಳಲು ನಾನು ಇಚ್ಛಿಸುತ್ತೇನೆ. ಈ ನೀಡಿದ ಎಲ್ಲ ಕ್ಷಣಗಳಿಗಾಗಿ, ಎಲ್ಲ ಸಮಯಗಳಿಗಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ ದೇವ. ನನ್ನ ಪಾಪಗಳನ್ನು ಕ್ಷಮಿಸಿದ್ದಕ್ಕಾಗಿ ಸ್ತೋತ್ರ. ನನ್ನೊಂದಿಗೆ ನೀವು ಇದ್ದುದಕ್ಕಾಗಿ ಸ್ತೋತ್ರ. ಸ್ತುತಿ ಘನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗಿ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್, ಆಮೇನ್, ಆಮೇನ್.